4ನೇ ತರಗತಿ ಕನ್ನಡ ಕಲಿಕಾ ಫಲ 12. ಚಟುವಟಿಕೆ 1, ಕತೆ ಓದೋಣ, ವಿಷಯ ತಿಳಿಯೋಣ. ಕತೆಯನ್ನು ಓದಿದ ನಂತರ ಕೆಳಕಂಡ ಪ್ರಶ್ನೆಗಳಿಗೆ ನಿನ್ನ ಗೆಳೆಯರೊಂದಿಗೆ ಚರ್ಚಿಸಿ ಉತ್ತರಿಸು. ಪ್ರಶ್ನೆ 1, ಕಥೆಯಲ್ಲಿ ಬರುವ ಪಾತ್ರಗಳನ್ನು ಹೆಸರಿಸು. ಉತ್ತರ: ಕಥೆಯಲ್ಲಿ ಬರುವ ಪಾತ್ರಗಳು ಅಜ್ಜಿ, ಹುಂಜ, ಕೆಲಸಗಾರರು. ಪ್ರಶ್ನೆ 2, ಅಜ್ಜಿಯಿಂದ ಕೆಲಸಗಾರರಿಗೆ ಏಕೆ ಕಷ್ಟವಾಗುತ್ತಿತ್ತು? ಉತ್ತರ: ಅಜ್ಜಿ ಕೆಲಸಗಾರರಿಗೆ ಹುಂಜ ಕೂಗಿದೊಡನೆ ಎಬ್ಬಿಸಿ ಅವರಿಂದ ತುಂಬಾ ಕೆಲಸ ಮಾಡಿಸುತ್ತಿದ್ದುದು ಕಷ್ಟವಾಗುತ್ತಿತ್ತು. ಪ್ರಶ್ನೆ 3, ಅಜ್ಜಿಯ ಕೋಳಿ ಏನಾಯಿತು? ಉತ್ತರ: ಕೆಲಸಗಾರರೆಲ್ಲ ಕೋಳಿಯನ್ನು ಕೊಂದು ಕುಯ್ದು ತಿಂದು ಹಾಕಿದ್ದರು. ಪ್ರಶ್ನೆ 4, ನಿನಗೆ ಅಜ್ಜಿಯು ಕೋಳಿಯನ್ನು ಹುಡುಕಲು ಹೇಳಿದ್ದರೆ ಏನು ಮಾಡುತ್ತಿದ್ದೆ? ಉತ್ತರ: ಅಜ್ಜಿಗೆ ನಿಜವನ್ನು ಹೇಳುತ್ತಿದ್ದೆ. ಪ್ರಶ್ನೆ 5, ಅಜ್ಜಿಯು ಕೋಳಿ ಹುಡುಕಲು ನೀಡಿದ ಸೂಚನೆಗಳೇನು? ಉತ್ತರ: ಅಜ್ಜಿ ಗದ್ದೆ, ತೋಟ, ಮನೆ, ಕೊಟ್ಟಿಗೆ, ಹೊಲಗಳಲ್ಲಿ ಹುಡುಕಲು ಸೂಚಿಸಿದಳು. ಪ್ರಶ್ನೆ 6, ಕೆಲಸಗಾರರ ಸಂಕಷ್ಟ ತಪ್ಪಿಸಲು ನಿಮ್ಮ ಸಲಹೆಗಳೇನು? ಉತ್ತರ: ಅಜ್ಜಿ ಎಬ್ಬಿಸುವವರೆಗೆ ಕಾಯದೆ ಪ್ರತಿದಿನ ಸರಿಯಾದ ಸಮಯಕ್ಕೆ ಎದ್ದು ತಮ್ಮ ಕೆಲಸಗಳನ್ನು ಮುಗಿಸಬೇಕು. ಚಟುವಟಿಕೆ 2, ಸನ್ನಿವೇಶಗಳನ್ನು ಗಮನಿಸೋಣ, ಅನಿಸಿಕೆ ಬರೆಯೋಣ. ಸನ್ನಿವೇಶ, ಅನಿಸಿಕೆ. ಪರಿಸರದಲ್ಲಿ ಎಲ್ಲೆಂದರಲ್ಲಿ ಬಿಸಾಡಿದ ಕಡ್ಡಿ ಕಸವನ್ನು ಮಕ್ಕಳು ಸ್ವಚ್ಛಗೊಳಿಸಿ ಆನಂದ ಪಡುತ್ತಿದ್ದಾರೆ. ಸನ್ನಿವೇಶ, ಅನಿಸಿಕೆ. ಕಸ ಎಲ್ಲೆಂದರಲ್ಲಿ ಬಿಸಾಡದೆ ಕಸದ ತೊಟ್ಟಿಗೆ ಹಾಕುತ್ತಿದ್ದಾರೆ ಹಾಗೂ ಕಸವನ್ನು ಹಸಿ ಕಸ ಮತ್ತು ಒಣ ಕಸವನ್ನಾಗಿ ಬೇರ್ಪಡಿಸಿ ಆಯಾ ಡಬ್ಬಗಳಲ್ಲಿ ಮಕ್ಕಳು ಕಸ ಹಾಕುತ್ತಿದ್ದಾರೆ. ಸನ್ನಿವೇಶ, ಅನಿಸಿಕೆ. ಬಿಸಿಲನ್ನು ಲೆಕ್ಕಿಸದೆ ರೈತ ಭೂಮಿಯನ್ನು ಎತ್ತುಗಳ ಸಹಾಯದಿಂದ ಹದಗೊಳಿಸಿ ನೇಗಿಲು ಹೊಡೆಯುತ್ತಿದ್ದಾನೆ. ಮಹಿಳೆಯರು ಭತ್ತ ನಾಟಿ ಮಾಡುತ್ತಿರುವವರು. ಇಲ್ಲಿ ವ್ಯವಸಾಯ ಮಾಡುವ ದೃಶ್ಯವನ್ನು ಕಾಣಬಹುದು. ಸನ್ನಿವೇಶ, ಅನಿಸಿಕೆ. ಕೂಲಿ ಕಾರ್ಮಿಕರು ಕಟ್ಟಡ ಕಾಮಗಾರಿಯಲ್ಲಿ ಕಾರ್ಯನಿರತರಾಗಿದ್ದಾರೆ. ಬಿಸಿಲನ್ನು ಲೆಕ್ಕಿಸದೆ, ಭಾರವನ್ನು ಲೆಕ್ಕಿಸದೆ ಇಡೀ ದಿನ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದಾರೆ. ಸನ್ನಿವೇಶ, ಅನಿಸಿಕೆ. ಮುಂದುವರೆದ ತಂತ್ರಜ್ಞಾನದಲ್ಲಿ ಕಚೇರಿಯಲ್ಲಿ ನೌಕರರು ಕಂಪ್ಯೂಟರ್ ಮೂಲಕ ಕಾರ್ಯನಿರ್ವಹಿಸುತ್ತಿದ್ದಾರೆ. ಚಟುವಟಿಕೆ 3, ಸೂಚನೆ ಪಾಲಿಸೋಣ. ಮಕ್ಕಳ ಪ್ರವಾಸ. ಪ್ರಶ್ನೆ: ನೀನು ನಿಮ್ಮ ಮನೆಯವರೊಡನೆ ಹೋಗಿರುವ ಸ್ಥಳಗಳ ಹೆಸರನ್ನು ಬರೆ. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು. ಪ್ರಶ್ನೆ 2, ನಿನ್ನ ಪ್ರಯಾಣವನ್ನು ಕುರಿತು ಬರೆ, ಸ್ನೇಹಿತನಿಗೆ ಹೇಳು. ಪ್ರಯಾಣವು ತುಂಬಾ ಖುಷಿ ನೀಡಿತು. ಶಿಲ್ಪಕಲೆ ನೋಡಲು ಅದ್ಭುತವಾಗಿತ್ತು. ಪ್ರಶ್ನೆ 3, ಗುರುಗಳು ಮಕ್ಕಳಿಗೆ ನೀಡಿದ ಸೂಚನೆಗಳೇನು? ಕಿಟಕಿಯಿಂದ ತಲೆ ಕೈ ಹೊರಗೆ ಹಾಕಬೇಡಿ, ಚಪ್ಪಲಿ ಬಿಟ್ಟು ಒಳಗೆ ಪ್ರವೇಶಿಸಿರಿ, ನಿಶ್ಶಬ್ದವಾಗಿರಿ, ಮಕ್ಕಳೆಲ್ಲ ಸಾಲಾಗಿ ಇಳಿಯಿರಿ.
ಪ್ರಶ್ನೆ 4, ನೀನು ಮೃಗಾಲಯಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಏನೇನು ಸೂಚನೆ ಗಮನಿಸಬಹುದೆಂಬುದನ್ನು ಬರೆ. ಸೂಚನೆಗಳು: ಪ್ರಾಣಿಗಳಿಗೆ ತೊಂದರೆ ನೀಡಬೇಡಿ, ಪ್ಲಾಸ್ಟಿಕ್ ಎಲ್ಲೆಂದರಲ್ಲಿ ಎಸೆಯಬೇಡಿ, ಪ್ರಾಣಿಗಳಿಗೆ ಆಹಾರ ನೀಡಬೇಡಿ. ಪ್ರಶ್ನೆ 5, ಬಸ್ ನಿಲ್ದಾಣದಲ್ಲಿ ಏನೇನು ಸೂಚನೆಗಳಿರುತ್ತವೆ? ಸೂಚನೆಗಳು: ಎಲ್ಲೆಂದರಲ್ಲಿ ಉಗುಳಬೇಡಿ, ಪ್ರಯಾಣಿಕರೇ ಎಚ್ಚರ, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಚಟುವಟಿಕೆ 4, ನಮ್ಮ ಜವಾಬ್ದಾರಿ ಅರಿಯೋಣ. ನೀನು ನೋಡಿದ ಅಥವಾ ಭೇಟಿ ಮಾಡಿದ ಅಥವಾ ನಿಮ್ಮೂರಿನ ಸಾರ್ವಜನಿಕ ಸ್ಥಳಗಳಲ್ಲಿ ಹೇಗೆ ವರ್ತಿಸುವೆ? ಚಿತ್ರ ಉದ್ಯಾನವನ. ಆಟದ ಸಾಮಗ್ರಿಗಳನ್ನು ಹಾಳು ಮಾಡುವುದಿಲ್ಲ, ಸ್ವಚ್ಛತೆ ಕಾಪಾಡುವೆ, ಹೂಗಳನ್ನು ಕೀಳುವುದಿಲ್ಲ. ಚಿತ್ರ ಆಸ್ಪತ್ರೆ. ನಿಶ್ಶಬ್ದತೆ ಕಾಪಾಡುವೆ, ಚಪ್ಪಲಿ ಹೊರಗೆ ಬಿಟ್ಟು ಒಳಗೆ ಪ್ರವೇಶಿಸುವೆ, ರೋಗಿಗಳಿಗೆ ತೊಂದರೆ ಆಗದಂತೆ ಮೊಬೈಲ್ ಸೈಲೆಂಟ್ ಮಾಡುವೆ, ಕಸವನ್ನು ಕಸದ ಡಬ್ಬಿಯಲ್ಲೇ ಹಾಕುವೆ. ಚಿತ್ರ ಗ್ರಂಥಾಲಯ. ಮಾತನಾಡದೆ ನಿಶ್ಶಬ್ದತೆ ಕಾಪಾಡುವೆ, ಪುಸ್ತಕವನ್ನು ಓದಿದ ನಂತರ ಅದರ ಸ್ಥಳದಲ್ಲಿಯೇ ಜೋಡಿಸಿ ಇಡುವೆ, ಹಾಳೆ ಹರಿಯುವುದು ಕೀಳುವುದು ಮಾಡುವುದಿಲ್ಲ. ಬಸ್ ನಿಲ್ದಾಣ. ಬಸ್ ಬೋರ್ಡ್ ಸರಿಯಾಗಿ ಓದಿ ಯಾವ ಬಸ್ ಹತ್ತಬೇಕಾಗಿದೆಯೋ ಆ ಬಸ್ಸನ್ನೇ ಹತ್ತುವೆ. ಕಿಟಕಿಯಿಂದ ಕೈ ಹೊರಗೆ ಹಾಕುವುದಿಲ್ಲ, ತಿಂಡಿ ಪೊಟ್ಟಣಗಳನ್ನು ಎಸೆಯುವುದಿಲ್ಲ. ಚಿತ್ರ ರಸ್ತೆ. ಅತಿಯಾದ ವೇಗದಲ್ಲಿ ಹೋಗುವುದಿಲ್ಲ, ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಧರಿಸುವೆ, ಜೋರಾಗಿ ಹಾರನ್ ಮಾಡಿ ದಾರಿ ಕೇಳುವೆ. ಚಟುವಟಿಕೆ 5, ಚರ್ಚಿಸಿ ಬರೆಯೋಣ. ರೇಡಿಯೋ ಅಥವಾ ದೂರದರ್ಶನ ಅಥವಾ ಮೊಬೈಲ್ನಲ್ಲಿ ಆಲಿಸಿದ ಅಥವಾ ನೋಡಿದ ಮರೆಯಲಾಗದ ಸಂದರ್ಭವನ್ನು ಸ್ನೇಹಿತರೊಂದಿಗೆ ಚರ್ಚಿಸಿ ಬರೆ. ನಾನು ದೂರದರ್ಶನದಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ನಡೆದ ಮೈಸೂರು ದಸರಾ ಹಬ್ಬದ ವಿಜೃಂಭಣೆಯ ಆಚರಣೆಯನ್ನು ವೀಕ್ಷಿಸಿದೆ. ಅಲ್ಲಿ ನಿಜವಾಗಿಯೂ ಹಬ್ಬದ ವಾತಾವರಣವಿತ್ತು. ಬಲಿಷ್ಠ ಆನೆಯು ಬೆನ್ನಿನ ಮೇಲೆ ಚಿನ್ನದ ಅಂಬಾರಿಯನ್ನು ಹೊತ್ತು ರಾಜ ಗಾಂಭೀರ್ಯದಿಂದ ಸಾಗುತ್ತಿರುವುದು ನೋಡಲು ತುಂಬಾ ಸೊಗಸಾಗಿತ್ತು. ಜೊತೆಗೆ ಅಶ್ವದಳ, ಗಜದಳ ಸೈನಿಕರು ಶಿಸ್ತುಬದ್ಧಿನಿಂದ ಕವಾಯತ್ ನಡೆಸುತ್ತಿರುತ್ತಾರೆ. ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸ್ತಬ್ಧ ವಸ್ತು ಪ್ರದರ್ಶನ ನಡೆಸುತ್ತಾರೆ. ವಿವಿಧ ನೃತ್ಯ ಕಲೆಗಳನ್ನು ಪ್ರದರ್ಶಿಸುತ್ತಾರೆ. ವಿಶೇಷವಾಗಿ ಪಂಜಿನ ಕವಾಯತ್, ಬಂದೂಕು ಪ್ರದರ್ಶನ, ಬನ್ನಿ ಕಟ್ಟೆಗೆ ತೆರಳಿ ಬನ್ನಿ ಮುರಿಯುವುದು. ಮೈಸೂರು ರಾಜರು ಪಾರಂಪರಿಕ ಉಡುಗೆಯಲ್ಲಿ ವಿಜೃಂಭಿಸುತ್ತಾರೆ. ಅಂಬಾರಿಯ ಮೇಲೆ ರಾಜ್ಯಮಾತೆ ಶ್ರೀ ಚಾಮುಂಡೇಶ್ವರಿಯನ್ನು ನೋಡಲು ಎರಡು ಕಣ್ಣುಗಳು ಸಾಲವು. ಈ ಬಾರಿ ಟಿವಿಯಲ್ಲಿ ಮೈಸೂರು ದಸರಾವನ್ನು ವೀಕ್ಷಿಸಿದೆವು. ಮುಂದಿನ ಬಾರಿ ಮೈಸೂರಿಗೆ ಹೋಗಿ ಮೈಸೂರು ದಸರಾ ವೀಕ್ಷಿಸೋಣ ಎಂದು ನನ್ನ ತಂದೆಗೆ ತಿಳಿಸಿದೆ. ಸರಿ ಹೋಗೋಣ ಎಂದಿದ್ದಾರೆ. ಚಟುವಟಿಕೆ 6, ಚಿತ್ರಕ್ಕೆ ಅನಿಸಿಕೆ ಬರೆಯೋಣ.
ಹಳೆಯ ವೃತ್ತಿ ಪತ್ರಿಕೆಯಲ್ಲಿ ಕೆಳಗೆ ನೀಡಿರುವ ಚಿತ್ರಗಳನ್ನು ಹುಡುಕು, ಕತ್ತರಿಸಿ ಅಂಟಿಸಿ, ನಿನ್ನ ಸ್ನೇಹಿತರೊಂದಿಗೆ ಚರ್ಚಿಸು, ನಿನ್ನ ಅನಿಸಿಕೆ ಬರೆ. ಚಿತ್ರ ಜಲಪಾತ. ಅನಿಸಿಕೆ: ಜಲಪಾತ ನೋಡಲು ಸುಂದರವಾಗಿರುತ್ತದೆ. ಎತ್ತರದಿಂದ ಬೀಳುವ ನೀರನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ಚಿತ್ರ ಮಲ್ಲಿಗೆ ಹೂವು. ಮಲ್ಲಿಗೆ ಹೂವು ತುಂಬಾ ಆಕರ್ಷಣೀಯ. ಇದನ್ನು ಹೆಣ್ಣು ಮಕ್ಕಳು ಮುಡಿಯುವರು ಹಾಗೂ ದೇವರಿಗೂ ಅರ್ಪಿಸುವರು. ಚಿತ್ರ ಮನೆ. ಅನಿಸಿಕೆ: ಮನೆ ಎಂದರೆ ನಮ್ಮ ತಂದೆ, ತಾಯಿ, ಅಜ್ಜ, ಅಜ್ಜಿ, ಅಕ್ಕ, ಅಣ್ಣ, ತಮ್ಮ ಎಲ್ಲರೂ ಇರುವ ಸ್ಥಳ. ಇಲ್ಲಿ ಪ್ರೀತಿ, ವಾತ್ಸಲ್ಯ, ನಂಬಿಕೆ ಇರುತ್ತದೆ. ಚಿತ್ರ ಅರಣ್ಯ. ಅರಣ್ಯವು ನೈಸರ್ಗಿಕ ಸಂಪತ್ತು. ಅರಣ್ಯದಲ್ಲಿ ಜೀವ ವೈವಿಧ್ಯವಿದೆ. ಹುಲಿ, ಸಿಂಹ, ಚಿರತೆ, ನವಿಲು, ಕರಡಿ ಮುಂತಾದ ಪ್ರಾಣಿ ಪಕ್ಷಿಗಳಿರುತ್ತವೆ. ಚಿತ್ರ ಆಟ. ಕ್ರಿಕೆಟ್ ನನ್ನ ನೆಚ್ಚಿನ ಆಟವಾಗಿದೆ. ವಿರಾಟ್ ಕೊಹ್ಲಿ ಎಂದರೆ ನನಗೆ ಇಷ್ಟ. ಚಟುವಟಿಕೆ 7, ಚಿತ್ರ ರಚಿಸೋಣ. ನೀನು ಕೇಳಿದ ಅಥವಾ ನೋಡಿದ ಪಾತ್ರಗಳನ್ನು ಊಹಿಸಿ ಚಿತ್ರಿಸು, ಬಣ್ಣ ತುಂಬು, ಅಭಿನಯಿಸು. ಚಿತ್ರ ಡಾಕ್ಟರ್. ಯೋಜನೆ: ದಿನಕ್ಕೊಂದು ಉತ್ತಮ ಕೆಲಸ. ನೀನು ಮಾಡಿದ ಒಂದು ಉತ್ತಮ ಕೆಲಸವನ್ನು ನೋಟ್ ಪುಸ್ತಕದಲ್ಲಿ ಪಟ್ಟಿ ಮಾಡು. ನನ್ನ ಕಲಿಕೆ.